ಹಲೋ, ನಮಸ್ಕಾರ. ನಾನು ನಿಮ್ಮ Anasuya, Anulokha Yoga and Wellness ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಶೋಲ್ಡರ್ ಫ್ರೋಸನ್ ಅಥವಾ ಶೋಲ್ಡರ್ ಟೈಟ್ನೆಸ್. ಅದೇ ಕನ್ನಡದಲ್ಲಿ ಹೇಳಬೇಕಾದ್ರೆ ನಿಮ್ಮ ಭುಜ ಬಿಗಿತ ಅಥವಾ ಭುಜದ ನಿಮ್ಮ ಜಂಟಿಗಳು ಏನಿದೆಯೋ ತುಂಬಾ ಕಠಿಣವಾಗಿ ಹೋಗಿದೆ. ಸೊ ನಮ್ಗೆಲ್ರಿಗೂ ಗೊತ್ತು, ಕಠಿಣ ಅನ್ನೋದು ಬಾಡಿಯಲ್ಲಿ ಯಾವಾಗ ಆಗತ್ತೆ, ಯಾವಾಗ ಮೊಬಿಲಿಟಿ ಆ ಭಾಗದಲ್ಲಿ ಇಲ್ವೋ ಆಗ ಪೇನ್ಸ್ ಜಾಸ್ತಿ ಆಗುತ್ತೆ, ನೋವುಗಳು ಜಾಸ್ತಿ ಬರುತ್ತೆ. ನೋವು ಯಾವಾಗ ಬರುತ್ತೆ? ಅಲ್ಲಿ ಆಕ್ಷನ್ನೇ ಮಾಡ್ತಿಲ್ಲ ಅಂದಾಗ ಪೇನ್ ಅಂದ್ರೆ ನೋವು ತುಂಬಾ ಜಾಸ್ತಿ ಆಗುತ್ತೆ. ಆಕ್ಷನ್ ಯಾಕೆ ಮಾಡ್ತಾ ಇಲ್ಲ? ಸೊ ದಿನನಿತ್ಯ ನಮ್ಮ ಕೆಲಸಗಳಲ್ಲಿ ನಾವ್ ಏನ್ ಮಾಡ್ತಾ ಇದೀವಿ, ಕಂಪ್ಲೀಟ್ ಆಗಿ ಸಿಸ್ಟಮ್ ಮುಂದೆ, ಅಂದ್ರೆ ಇದು ಯಾರು ವರ್ಕಿಂಗ್ ಮಾಡ್ತಾ ಇದಾರೋ ಅವ್ರ ಸಿಸ್ಟಮ್ ಮುಂದೆ ಬರೀ ಅವ್ರ ಕೈಗಳನ್ನ ಮಾತ್ರ, ಬೆರಳುಗಳನ್ನ ಮಾತ್ರ ಯೂಸ್ ಮಾಡ್ತಿದ್ದಾರೆ. ಶೋಲ್ಡರ್ ಕಂಪ್ಲೀಟ್ ಆಗಿ ರೆಸ್ಟ್ ಅಲ್ಲಿದೆ, ಹಾಗೆ ಅವರ ಮಂಡಿ ಕೂಡ ರೆಸ್ಟ್ ಅಲ್ಲಿದೆ. ಸೊ ಎದ್ದಾಗ ಕೈ ಮೂಮೆಂಟ್ಸ್ ಮಾಡಿದಾಗ ತುಂಬಾನೇ ನೋವಾಗುತ್ತೆ. ಇದು ಯಾರು ವರ್ಕ್ ಮಾಡ್ತಾ ಇದಾರೋ, ಕೆಲಸ ಮಾಡ್ತಾ ಇದಾರೋ ಅವ್ರಿಗೆ. ಅದೇ ಈಗ ಏಜ್ಡ್ ಪೀಪಲ್ ಅಂತ ಹೋಗೋಣ. ಸೊ ವಯಸ್ಸಾದ್ಮೇಲೆ ನಾವೇನ್ ಮಾಡ್ತೀವಿ, ಸೈಲೆಂಟ್ ಆಗಿ ಒಂದ್ ಕಡೆ ಕೂರ್ಬೇಕು ಅಂತ ಅನ್ಕೊಂಡ್ ಕೂತಿರ್ತೀವಿ. ಸೊ ಸಡನ್ ಆಗಿ ಎದ್ದೇಳ್ತೀವಿ, ನೋವು ಜಾಸ್ತಿ ಆಗುತ್ತೆ. ಓ, ನಂಗೆ ಮಂಡಿ ನೋವಿದೆ, ಭುಜ ನೋವಿದೆ ಅಂತ ಅನ್ಕೊಂತೀವಿ. ಅಲ್ಲಿ ಯಾತಕ್ ನೋವು ಬರ್ತಿದೆ, ಯಾತಕ್ಕೆ ಅಲ್ಲಿ ಪ್ರತಿ ಒಂದು ಜಾಯಿಂಟ್ಸ್ ಅಲ್ಲೂ ಆಕ್ಷನ್ ಮಾಡ್ತಾ ಇಲ್ಲ, ಅಲ್ಲಿ ಕಸರತ್ ಮಾಡ್ತಾ ಇಲ್ಲ, ನಾನ್ ಮನೇಲಿ ಕೆಲಸ ಮಾಡ್ತಾ ಇದ್ದೀನಿ, ಪ್ರತಿಯೊಂದನು ಎತ್ತಿ ಭಾರ ಇಳಿಸೋದ್ರಿಂದ ನನ್ ಕೈ ಮೂವ್ ಆಗ್ತಿದೆ ಅಂತ ನಾವ್ ಅನ್ಕೊಂತೀವಿ, ಆದ್ರೆ ಖಂಡಿತ ಆಗ್ತಿಲ್ಲ. ಸೊ ಪ್ರತಿ ಒಂದಕ್ಕೂ ನಾವು ಸಮಯ ಅನ್ನೋದನ್ನ ಕೊಡ್ಲೇಬೇಕು. ಹೇಗೆ ನೀವು ಅಡ್ಗೆ ಮನೆಯಲ್ಲಿ ಆಹಾರ ಮಾಡೋದಿಕ್ಕೆ, ಮಕ್ಳಿಗೆ ಅವ್ರ ಕೆಲಸ ಕಂಪ್ಲೀಟ್ ಆಗೋದಿಕ್ಕೆ, ಮನೆ ಕೆಲಸ ಮಾಡೋದಿಕ್ಕೆ ಅಂತ ಟೈಮ್ ನೀವು ಕೊಡ್ತೀರೋ, ಅದೇ ರೀತಿ ನಿಮ್ಮ ಶರೀರಕ್ಕೂ ನೀವು ನಿಮ್ಮ ಸಮಯನ ಕೊಡ್ಲೇಬೇಕು. ಕೊಟ್ಟಾಗ್ಲೇನೆ ಅದು ಕೂಡ ಇನ್ ರಿಟರ್ನ್ ನೋವಿಲ್ದಿರೋ ಒಂದು ಬಾಡಿನ ನಿಮಗೆ ಗಿಫ್ಟ್ ಆಗಿ ಕೊಡುತ್ತೆ. ಸೊ ಇವತ್ತಿನ ವಿಷಯ ಅದೇನೆ, ಫ್ರೋಸನ್ ಶೋಲ್ಡರ್ಸ್ ಅಂದ್ರೆ ಅಲ್ಲಿ ಮೊಬಿಲಿಟಿ ಕಮ್ಮಿ, ಅಂದ್ರೆ ಅಲ್ಲಿ ಆಕ್ಷನ್ ಮಾಡ್ತಾನೆ ಇಲ್ಲ. ಸೊ ಈಗ ಯಾವ್ದಾದ್ರು ನಮ್ಮ ಅಡ್ಗೆ ಮನೇಲಿರೋ ಡೋರ್ ಆಗಿರ್ಬೋದು, ವಾರ್ಡ್ರೋಬ್ ಡೋರ್ಸ್ ಆಗಿರ್ಬೋದು, ದಿನ ತೆಗ್ದು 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 ಮಾಡ್ತಾ ಇದ್ದಾಗ ಏನಾಗುತ್ತೆ, ಅಲ್ಲಿ ಮೋಷನ್ ಇರುತ್ತೆ, ಹಾಗಾಗಿ ನೀಟಾಗಿ ಡೋರ್ ಓಪನ್ ಆಗಿ ಕ್ಲೋಸ್ ಆಗಿ ಮಾಡುತ್ತೆ. ಸೊ ನಾವು ಸುಮಾರು ದಿನ ಅದನ್ನು ಓಪನ್ ಮಾಡ್ದಂಗೆ ಹಾಗೆ ಬಿಟ್ಟಾಗ ಏನಾಗುತ್ತೆ, ಅಲ್ಲಿ ಜಂಟಿಗಳಲ್ಲಿ, ಜಾಯಿಂಟ್ಸ್ ಅಲ್ಲಿ ಮೊಬಿಲಿಟಿ ಇರೋದಿಲ್ಲ. ಸೊ ತುಕ್ಕಿಡ್ದಿರತ್ತೆ. ಅವಾಗ ನಾವು ಎಣ್ಣೆ ಹಾಕ್ತಿವಿ. ಎಣ್ಣೆ ಹಾಕಿ ಸ್ವಲ್ಪ ದಿನ ಯೂಸ್ ಮಾಡ್ತಾ ಮಾಡ್ತಾನೆ ಅಲ್ಲಿ ತಿರ್ಗಾ ಮತ್ತೆ ಆಕ್ಷನ್ ಕೊಟ್ಟು ಕೊಟ್ಟುನೆ ಅಲ್ಲಿ ಮತ್ತೆ ಡೋರ್ ಓಪನ್ ಕ್ಲೋಸ್ ಮಾಡೋದಕ್ಕೆ ಈಸಿ ಆಗುತ್ತೆ. ಅದೇ ರೀತಿ ನಮ್ಮ ಬಾಡಿಯಲ್ಲಿರೋ ಜಾಯಿಂಟ್ಸ್ ಕೂಡ, ನಾವಲ್ಲಿ ಏನೂ ಹಾಕ್ಬೇಕು ಅಂತಿಲ್ಲ, ಆದ್ರೆ ಆ ಜಾಯಿಂಟ್ಸ್ ಬೇಕಾಗಿರೋದು ಎಕ್ಸಸೈಸ್. ಯಾವಾಗ ನಾವು ನಮ್ ಕೈಗಳನ್ನ ನೀಟಾಗಿ ಆಡಿಸ್ತೀವಿ, ಈಗ ನಾವು ವಾಕಿಂಗ್ ಮಾಡಿದ್ರು ಓಕೆ ಅಂತ ಹೇಳ್ತೀವಿ. ವಾಕಿಂಗ್ ಮಾಡಿದಾಗ ಏನ್ ಮಾಡ್ತೀವಿ, ಜಾಯಿಂಟ್ಸ್, ಪ್ರತಿಯೊಂದು ಜಾಯಿಂಟ್ಸ್ ಆಕ್ಟಿವ್ ಆಗಿರುತ್ತೆ. ನಡೀತಾ ಇದ್ದಾಗ ಕೈ ಕೂಡ ಮೂವ್ ಆಗುತ್ತೆ, ನಡೀತಾ ಇದ್ದಾಗ ಕಾಲ್ ಕೂಡ ನೀಟಾಗಿ ಮೂವ್ ಆಗ್ತಾ ಇರುತ್ತೆ. ಸೊ ಪ್ರತಿ ಒಂದು ಜಾಯಿಂಟ್ಸ್ ಮೇಲೂ ಮೊಬಿಲಿಟಿ ಇನ್ಕ್ರೀಸ್ ಆಗ್ತಾ ಇರುತ್ತೆ. ಸೊ ಪೇನ್ ತುಂಬಾನೇ ಕಮ್ಮಿ ಇರುತ್ತೆ.
ನಾವೆಲ್ಲರೂ 40 ಇಯರ್ಸ್ 40 ವಯಸ್ಸು ಕ್ರಾಸ್ ಆಗ್ತಾ ಇದ್ದಂಗೆನೆ ಪ್ರತಿಯೊಂದು ನೋವುಗಳು ಶುರು ಆಗುತ್ತೆ. ಯಾಕೆ? ನಾವು ನಮ್ಮ ಎಕ್ಸಸೈಸ್ ನ ಕಮ್ಮಿ ಮಾಡ್ತಾ ಇರ್ತೀವಿ ಅಥವಾ ಜಾಯಿಂಟ್ಸ್ ಅಲ್ಲಿ ಒಂದು ಮೋಷನ್ನು ಕೆಲಸ ಕೊಡೋದನ್ನ ಕಮ್ಮಿ ಮಾಡ್ತಾ ಇರೋದ ಕಾರಣನೇ ನಮ್ಮ ನೋವುಗಳು ನಮಗೆ ಜಾಸ್ತಿ ಆಗ್ತಾ ಇರೋದು. ಸೊ ಬನ್ನಿ ಇವತ್ತು ಸಿಂಪಲ್ ಆಗಿ ಎಕ್ಸಸೈಸಸ್, ಪ್ರತಿಯೊಂದು ಎಕ್ಸಸೈಸ್ ತುಂಬಾನೇ ಜಾಸ್ತಿ ಮಾಡಿದ್ರೇನೆ ಪ್ರತಿಯೊಂದನ್ನು ಕಮ್ಮಿ ಆಗುತ್ತೆ ಅನ್ನೋದು ಏನೂ ಇಲ್ಲ. ಬೇಸಿಕ್ ಆಗಿ ಮಿನಿಮಲಿಸ್ಟಿಕ್ ಆಗಿ ಎಕ್ಸಸೈಸ್ಗಳು ಮಾಡೋದು ಕೂಡ ನಮ್ಮ ಬಾಡಿಯಲ್ಲಿರೋ ಪ್ರತಿಯೊಂದು ಮಸಲ್ಸು, ಪ್ರತಿಯೊಂದು ಟಿಶ್ಯೂ, ಪ್ರತಿಯೊಂದು ಜಾಯಿಂಟ್ಸ್ ಮೇಲೆ ಇಂಪ್ಯಾಕ್ಟ್ ಮಾಡಬೇಕು ಅಷ್ಟೇನೆ. ಸೊ 10 ನಿಮಿಷ ಮಾಡೋ ಎಕ್ಸಸೈಸ್ ಕೂಡ ಎಷ್ಟು ನೀವು ಎಫೆಕ್ಟಿವ್ ಆಗಿ ಮಾಡ್ತೀರಿ ಅನ್ನೋದೇ ಇರೋದು. ಸೊ ಅಷ್ಟು ಎಫೆಕ್ಟಿವ್ 10 ನಿಮಿಷ ಕಾನ್ಶಿಯಸ್ ಆಗಿ ನಿಮ್ ಬಾಡಿ ಮೇಲೆ ಅಂತ ನೀವು ಮಾಡಿದಾಗ ಅದ್ರ ಬೆನಿಫಿಟ್ಸ್ ಕೂಡ ನೀವು ಇಮಿಡಿಯೇಟ್ ಆಗಿ ನೋಡಕ್ ಶುರು ಮಾಡ್ತೀರಾ. ಸೊ ಬನ್ನಿ ಸಿಂಪಲ್ ಆಗಿ ಮಿನಿಮಲಿಸ್ಟಿಕ್ ಆಗಿ ನಿಂತ್ಕೊಂಡು ಆರಾಮಾಗಿ ಎನಿ ಏಜ್ ಕ್ಯಾಟಗರಿ ಮಾಡೋ ಎಕ್ಸಸೈಸಸ್ ನ ಇವತ್ತು ನಾವು ಮಾಡೋಣ. ಬನ್ನಿ, ನನ್ನ ಚಾನೆಲ್ ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಕೊನೆವರೆಗೂ ಇದ್ದು ವಿಡಿಯೋ ನೋಡಿ. ಬನ್ನಿ, ಮೊದಲನೇ ಎಕ್ಸಸೈಸ್ ಆರಾಮಾಗಿ ನಿಂತ್ಕೊಳ್ಳಿ. ಸಿ, ಫ್ರೋಸನ್ ಶೋಲ್ಡರ್ಸ್ ಯಾಕೆ ಬರುತ್ತೆ ಅಂತ ಮೊದಲು ಹೇಳ್ಬಿಡ್ತೀನಿ. ಈ ಜಾಯಿಂಟ್ಸ್ ಮೇಲೆ, ನಿಮ್ಮ ಭುಜದ ಮೇಲೆ ನೀವು ಸ್ಟ್ರೆಸ್ ಜಾಸ್ತಿ ಕೊಟ್ಟಿರ್ತೀರಾ. ಸ್ಟ್ರೆಸ್ ಅಂದ್ರೆ ಯಾವ್ದೋ ವೆಯ್ಟ್ ನ ತಗೊಂಡು ಕೊಟ್ಟಿರ್ತೀರಾ ಅಂತಿಲ್ಲ, ಪೋಸ್ಚರ್ ತಪ್ಪಾಗಿರುತ್ತೆ. ಸೊ ಕೆಲವೊಬ್ರಿಗೆ ಈ ಅಭ್ಯಾಸ ಇರುತ್ತೆ, ಅವ್ರ ಭುಜನ ಯಾವಾಗ್ಲೂ ಸ್ವಲ್ಪ ಮೇಲಕ್ಕೆ ಎತ್ಕೊಂಡಿರ್ತಾರೆ. ಸೊ ಈ ಭುಜ ಮೇಲಕ್ಕೆ ಹೋದಾಗ ಏನಾಗುತ್ತೆ, ಸ್ಟ್ರೆಸ್ ನೀವು ಲೋಡ್ ಮಾಡ್ತಾ ಇದ್ದೀರಾ. ಎಲ್ಲಿ? ಭುಜದ ಮೇಲೂ ಲೋಡ್ ಮಾಡ್ತಾ ಇದ್ದೀರಾ, ಹಾಗೆ ನಿಮ್ಮ ಕುತ್ತಿಗೆ ಮೇಲೂ ಲೋಡ್ ಮಾಡ್ತಾ ಇದ್ದೀರಾ. ಹಾಗಾಗಿ ಅವ್ರಿಗೆ ಸ್ಟ್ರೆಸ್ ಜಾಸ್ತಿ ಇರುತ್ತೆ. ಇದೇ ಒಂದು ಪ್ರಾಕ್ಟೀಸ್ ಆಗೋಗಿರುತ್ತೆ ಅವ್ರ ಬಾಡಿ. ಸೊ ಈ ಪ್ರಾಕ್ಟೀಸ್, ಸೊ ನಾವು yoga ಟೈಮಲ್ಲಿ ಅಥವಾ ವರ್ಕೌಟ್ ಟೈಮಲ್ಲಿ ಹೇಳ್ತೀವಿ, ನಿಮ್ಮ ಸ್ಪೈನ್ ನ ಅಂದ್ರೆ ನಿಮ್ಮ ಬೆನ್ ಎಲುಬುನ ಸ್ವಲ್ಪ ಸ್ಟ್ರೈಟ್ ಆಗಿ ಇಟ್ಕೊಳ್ಳಿ ಅಂತ. ಸ್ಟ್ರೈಟ್ ಆಗಿ ಇಟ್ಕೊಳ್ಳಿ ಅಂದ್ರೆ ಭುಜಾನ ಮೇಲೆತ್ತಿ ಅಂತ ಅಲ್ಲ, ಭುಜಾನ ಹಿಂದಕ್ಕೆ ಸರಿಸಿ ನಿಧಾನವಾಗಿ ರಿಲ್ಯಾಕ್ಸ್ ಮಾಡ್ಬೇಕು. ನೋಡಿ, ಈ ಭುಜ ರಿಲ್ಯಾಕ್ಸ್ ಆಗಿದೆ, ನನ್ನ ಬೆನ್ನಿನ ಎಲುಬು ಕೂಡ ಸ್ಟ್ರೈಟ್ ಆಗಿ ಲೆಂಥನ್ ಆಗಿದೆ, ಹಾಗೆ ನನ್ನ ಎದೆ ಕೂಡ ಸ್ವಲ್ಪ ಲಿಫ್ಟ್ ಆಗಿದೆ. ಇದು ಒಂದು ಪಾಸ್ಚರ್, ಇದು ರೈಟ್ ಪಾಸ್ಚರ್. ಅದನ್ನೇ ನಾವು ಭುಜಾನ ಮೇಲಕ್ಕೆ ಎತ್ಕೊಂಡು ಸ್ಪೈನ್ ಲೆಂಥನ್ ಆಗಿದೆ ಅಂತ ಅನ್ಕೊಂಡಿರ್ತೀವಿ, ಚೆಸ್ಟ್ ಕೂಡ ಲಿಫ್ಟ್ ಆಗಿದೆ ಅನ್ಕೊಂತೀವಿ. ಆದ್ರೆ ಇಲ್ಲಿ ಲಿಫ್ಟ್ ಆಗಿರೋದು ನಿಮ್ಮ ಭುಜ ಮಾತ್ರ. ಸೊ ಸ್ಟ್ರೆಸ್ ಲೋಡು ಕಂಪ್ಲೀಟ್ ಆಗಿ ಭುಜ ಅಂಡ್ ನಿಮ್ಮ ಕುತ್ತಿಗೆ ಮೇಲೆ ಬೀಳ್ತಾ ಇರುತ್ತೆ. ಸ್ಟ್ರೆಸ್ ಲೋಡ್ ಜಾಸ್ತಿ ಆಗ್ತಾ ಆಗ್ತಾ ಪುವರ್ ಪಾಸ್ಚರ್ ಆಗಿ ಆಗಿ ಇಲ್ಲಿ ಫ್ರೋಸನ್ ಆಗೋಗುತ್ತೆ. ಸೊ ಕಂಪ್ಲೀಟ್ ಆಗಿ ಬಿಗಿಡ್ದಿಡುತ್ತೆ ಹಾಗೂ ತುಂಬಾ ಕಠಿಣ ಆಗಿರುತ್ತೆ. ಮೂಮೆಂಟ್ಸ್ ಮಾಡೋದಕ್ಕೂ ತುಂಬಾ ನೋವು ಬರುತ್ತೆ. ಇದು ಕ್ರಮೇಣವಾಗಿ ಬಿಲ್ಡ್ ಆಗುತ್ತೆ. ಸೊ ಇದನ್ನ ಮೊದಲು ನೀವು ಸರಿ ಮಾಡ್ಕೋಬೇಕು. ಪಾಸ್ಚರ್ ಕಂಪ್ಲೀಟ್ ಆಗಿ ಚೇಂಜ್ ಮಾಡ್ಕೊಳ್ಳಿ. ಶೋಲ್ಡರ್ಸ್ ಯಾವಾಗ್ಲೂ ಹಿಂದೆನೆ ಇರ್ಲಿ, ಮುಂದಕ್ಕೆ ಹೀಗೂ ಮಾಡಬಾರ್ದು. ಇದು ಕೂಡ ಲೋಡ್ ತಗೊಳ್ತಾ ಇದೆ, ಹಾಗೆ ಲಿಫ್ಟ್ ಮಾಡೋದ್ರಿಂದ ಕೂಡ ಲೋಡ್ ತಗೊಳ್ತಾ ಇದೆ. ಸೊ ಪಾಸ್ಚರ್ ಸ್ಟ್ರೇಟ್ ಆಗಿ ನಿಂತ್ಕೊಂಡಿದ್ದಾಗ ನಮ್ಮ ಆರ್ಚ್ ಆಟೋಮೆಟಿಕ್ ಆಗಿ ಬೆನ್ ಮೇಲೆ ಇದ್ದೇ ಇದೆ. ಆ ಆರ್ಚ್ ನ ಏನೂ ಮಾಡೋದಿಕ್ಕಾಗಲ್ಲ. ಅದಕ್ಕೆ ಅಂತ ತುಂಬಾ ಆರ್ಚ್ ಮಾಡಕ್ ಹೋಗ್ಬೇಡಿ. ಹಾಗೆ ಆರ್ಚ್ ನ ಕಮ್ಮಿ ಮಾಡ್ಬೇಕು ಅಂತ ನಿಮ್ಮ ಹಿಪ್ ನ ಮುಂದಕ್ಕೆ, ಸೊಂಟನ ಮುಂದೆನೂ ಜರ್ಸಕ್ ಹೋಗ್ಬೇಡಿ. ನಿಂತ್ಕೊಂಡಾಗ ನಿಮ್ಗೆ ಹೆಂಗೆ ಕರೆಕ್ಟ್ ಅಂತ ಅನ್ಸುತ್ತೋ ಹಾಗೆ ನಿಂತ್ಕೊಂಡು ನಿಮ್ಮ ಭುಜನ ಸ್ವಲ್ಪ ಹಿಂದಕ್ಕೆ ಜರ್ಸ್ಕೊಂಡು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಸೊ ಕುತ್ತಿಗೆ ಮತ್ತೆ ಶೋಲ್ಡರ್ಸ್ ಎರಡು ಯಾವಾಗ್ಲೂ ರಿಲ್ಯಾಕ್ಸ್ ಆಗೇ ಇರ್ಬೇಕು. ಬನ್ನಿ, ನಮ್ಮ ಮೊದಲನೇ ಎಕ್ಸಸೈಸ್ ಶುರು ಮಾಡೋಣ. ಈಗ ಎರಡು ಕೈಗಳನ್ನು ನಾನು ಹೀಗೆ ಲಾಕ್ ಮಾಡ್ಕೊಳ್ತೀನಿ. ನಿಮ್ಮ ಹಸ್ತಾನ ನಿಮ್ಮ ಮೊಣಕೈ ಹತ್ರ ಲಾಕ್ ಮಾಡಿ, ಇನ್ನೊಂದನ್ನ ಇನ್ನೊಂದು ಮೊಣಕೈ ಹತ್ರ ಲಾಕ್ ಮಾಡಿ. ನಾವು ಹೇಗೆ ಮಗುನ ಹಿಡ್ಕೋತೀವೋ ಇಲ್ಲ ಕೈ ಯಾವಾಗ್ಲೂ ಮರ್ಚ್ಕೊಂಡು ಹೀಗೆ ನಿಂತಿರ್ತೀವೋ ಅದೇ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಈಗ ನಿಧಾನವಾಗಿ ಪ್ರತಿಯೊಂದು ಎಕ್ಸಸೈಸ್ ತುಂಬಾ ಫಾಸ್ಟ್ ಆಗಿ ಮಾಡಬಾರ್ದು. ಯಾಕೆ ಅಂದ್ರೆ ಆಲ್ರೆಡಿ ಇಲ್ಲಿ ತುಂಬಾ ಬಿಗಿತ ಆಗಿದೆ. ಸೊ ಆ ಬಿಗಿದಿರೋದನ್ನ ನಾವು ಕಮ್ಮಿ ಮಾಡ್ಬೇಕು. ಸೊ ಹಾಗಾಗಿ ಪ್ರತಿಯೊಂದು ಎಕ್ಸಸೈಸ್ ಆರಾಮಾಗಿ ರಿಲ್ಯಾಕ್ಸ್ಫುಲ್ ಆಗೇ ಮಾಡ್ಬೇಕು. ಪ್ರತಿಯೊಂದು ಎಕ್ಸಸೈಸ್ ರಿಲ್ಯಾಕ್ಸ್ ಮಾಡ್ತಾ ಮಾಡ್ತಾ ನೀವು ನಿಮ್ಮ ಬ್ರೀದಿಂಗ್ ನ ಕೂಡ ಫೋಕಸ್ ಮಾಡ್ಬೇಕು. ಬನ್ನಿ, ಸ್ಟ್ರೇಟ್ ಆಗಿ ನಿಂತ್ಕೊಳ್ಳಿ. ಶೋಲ್ಡರ್ಸ್ ನ ರಿಲ್ಯಾಕ್ಸ್ ಹಿಂದಕ್ಕೆ ತಗೊಂಡು ಈಗ ಕೈ ಎಲ್ವರೆಗೂ ಹೋಗುತ್ತೋ ಅಲ್ವರೆಗೂ ಮಾತ್ರ ಹೋಗ್ಲಿ. ಸೊ ಶೋಲ್ಡರ್ಸ್ ಫ್ರೋಸನ್ ಆಗಿರೋರ್ಗೆ, ತುಂಬಾ ಕಠಿಣ ಆಗಿರೋರ್ಗೆ ಕೈನ ತುಂಬಾ ಮೇಲಕ್ವರೆಗೂ ಎತ್ತೋದಿಕ್ಕಾಗಲ್ಲ, ತುಂಬಾನೇ ನೋವಾಗುತ್ತೆ. ಸೊ ನೋವ್ನ ತಗೊಂಡು ಕೈನ ಎತ್ತೋದಿಕ್ ಹೋಗ್ಬೇಡಿ. ಎಲ್ವರೆಗೂ ಹೋಗುತ್ತೋ ಅಲ್ವರೆಗೂ ಮಾತ್ರ ಲಿಫ್ಟ್ ಮಾಡಿ ನಿಧಾನವಾಗಿ ರಿಲ್ಯಾಕ್ಸ್ ಮಾಡಿ. ಬ್ರೀದ್ ಇನ್ ಮಾಡಿ, ನಿಧಾನವಾಗಿ ಕೈನ ಮೇಲಕ್ಕೆ ತಗೊಳ್ತಾ ಹಾಗೇ ಬ್ರೀದ್ ಔಟ್ ಮಾಡ್ತಾ ನಿಧಾನವಾಗಿ ನಿಮ್ ಕೈನ ಹೊಟ್ಟೆ ಭಾಗದ ಹತ್ರ ತಗೊಂಡ್ ಬನ್ನಿ. ಇದನ್ನೇ ಕಂಟಿನ್ಯೂ ಮಾಡೋಣ. 2, very good. ನಿಧಾನವಾಗಿ ಮಾಡಿ. ಸುತ್ತಮುತ್ತ ಎಲ್ಲೂ ನೋಡೋದಿಕ್ ಹೋಗ್ಬೇಡಿ, ನೇರವಾಗೇ ನೋಡ್ತಾ ಇರಿ. ಸೊ ನಿಮ್ಮ ಸ್ಟ್ರೆಸ್ ಕುತ್ತಿಗೆ ಮೇಲೆ ಬೀಳೋದು ಕಮ್ಮಿ ಆಗುತ್ತೆ. Very good. 5, 6, 7, very good. ನಿಧಾನವಾಗಿ ತಗೊಂಡೋಗಿ. 8, 9, very good. ನಿಧಾನವಾಗಿ ನಿಮ್ಮ ಕೊನೆ ಕೌಂಟ್ನ ಈಸಿಯಾಗಿ ಫಿನಿಶ್ ಮಾಡಿ. ಸೊ ನಾನು 10 ಬಾರಿ ತೋರಿಸಿದೀನಿ. ನೀವು ಇದನ್ನೇ ರೆಸ್ಟ್ ತಗೊಂಡು ಮತ್ತೆ ಇನ್ 2 ಬಾರಿ ನೀವು ಇದನ್ನೇ ರಿಪೀಟ್ ಮಾಡಬಹುದು. ಬನ್ನಿ, ನಮ್ಮ ನೆಕ್ಸ್ಟ್ ಎಕ್ಸಸೈಸ್. ಈಗ ಮತ್ತೆ ಕೈನ ನಾನು ಹೀಗೆ ಜೋಡಿಸ್ಕೊಳ್ತೀನಿ, ಹೀಗೆ ಇಟ್ಕೊಳ್ತೀನಿ. ಈಗ ನಾವು ಮೊದಲನೇದಲ್ಲಿ ಮೇಲೆ ಕೆಳಗಡೆ ತಗೊಂಡೋದ್ವಿ. ಈಗ ನಾವು ಎಡಕ್ಕೆ ಹಾಗೂ ಬಲಕ್ಕೆ ಅಂತ ಸ್ವಲ್ಪ ಮೂವ್ ಮಾಡ್ತೀವಿ. ಸೊ ಮೂವ್ ಮಾಡಿದಾಗ ನಮ್ಮ ಶರೀರ ಮೂವ್ ಆಗಲ್ಲ, ನಮ್ಮ ಕೈಗಳು ಮಾತ್ರ ಮೂವ್ ಆಗುತ್ತೆ. ಕೈಗಳು ಮೂವ್ ಆದಾಗ ನಿಮ್ಮ ಭುಜದ ಮೇಲೆ ಸ್ಟ್ರೆಚ್ ಕೂಡ ಹಾಗೇ ಹೋಗುತ್ತೆ. ಸೊ ನಿಧಾನವಾಗಿ ಎಡಕ್ಕೆ ಹಾಗೂ ಬಲಕ್ಕೆ ಮೂಮೆಂಟ್ಸ್ ನ ಕಂಟಿನ್ಯೂ ಮಾಡಿ. ಮುಂದೆಯಿಂದ ತೋರಿಸ್ತೀನಿ. ನಿಧಾನವಾಗಿ Left and right. Very good. ಇದಕ್ಕೆ ನಿಧಾನವಾಗಿ ಕಂಟಿನ್ಯೂ ಮಾಡಿ. ಕೈ ಕೆಳಗಡೆ ಇರೋದು ಬೇಡ, ನಿಮ್ಮ ಎದೆ ಮುಂದೆ ಇರಬೇಕು ನಿಮ್ಮ ಕೈ. ಸ್ವಲ್ಪ ಪೇನ್ ಆಗುತ್ತೆ, ಅಂದ್ರೆ ಕೈ ಮೇಲಕ್ಕೆ ಇಟ್ಕೊಂಡಾಗ ಆ ನೋವು ಅಷ್ಟೇನೆ, ಬಟ್ 10 ಕೌಂಟ್ಸ್ ಎಲ್ಲ ಆರಾಮಾಗಿ ಮಾಡಿ. 2, ನಿಧಾನವಾಗಿ ಎಡಕ್ಕೆ, ಹಾಗೆ ನಿಧಾನವಾಗಿ ಬಲಕ್ಕೆ. ಎಷ್ಟಾಗುತ್ತೋ ಅಷ್ಟವರೆಗೂ ಮಾಡಿ. ಓವರ್ ಸ್ಟ್ರೆಸ್ ಮಾಡಕ್ ಹೋಗ್ಬೇಡಿ. 4, very good. 5, 6, ನಿಧಾನವಾಗಿ ಮಾಡಿ. 7, 8, very good. 9 and 10. Finish ಮಾಡಿ. ನಿಧಾನವಾಗಿ ಕೈಗಳನ್ನ ಮತ್ತೆ ಪೊಸಿಷನ್ ತಗೊಂಬಂದು ರಿಲ್ಯಾಕ್ಸ್ ಮಾಡಿ. ಸ್ವಲ್ಪ ಸ್ಟ್ರೆಸ್ ಬಿದ್ದಿರುತ್ತೆ ನಿಮ್ಮ ಶೋಲ್ಡರ್ ಮೇಲೆ, ಅಲ್ಲಿ ಮೊಬಿಲಿಟಿ ಇನ್ಕ್ರೀಸ್ ಮಾಡೋದಕ್ಕೆ ಅಂತ ಬೀಳ್ತಾ ಇರೋ ಸ್ಟ್ರೆಸ್ಸು ಆ ತರ ಪೇನ್ಫುಲ್ ಸ್ಟ್ರೆಸ್ ಅಲ್ಲ, ಸೊ ಕಂಪ್ಲೀಟ್ಲಿ ಫೈನ್. ಅದು ಸ್ವಲ್ಪ ಬೇರ್ ಮಾಡ್ಕೊಳ್ಳಿ. ನಿಧಾನವಾಗಿ ನಿಮ್ಮ ಮ್ಯಾಟ್ ಮೇಲೆನೆ ಸುತ್ತ ಅಲ್ಲೇ ವಾಕಿಂಗ್ ಮಾಡಿ, ರಿಲ್ಯಾಕ್ಸ್ ಮಾಡಿ ಬ್ರೀದಿಂಗ್ನ. ರಿಲ್ಯಾಕ್ಸ್ ಆದ್ಮೇಲೆ ಮತ್ತೆ ಇದನ್ನ 2 ಬಾರಿ ರಿಪೀಟ್ ಮಾಡಿ. ಈಗ ನಮ್ಮ ಮೂರನೇ ಎಕ್ಸಸೈಸ್. ಈಗ ನಿಮ್ಮ ಎಡಗೈ ಹಸ್ತಾನ ನಿಮ್ಮ ಬಲದ ಭುಜದ ಮೇಲೆ ಹೀಗೆ ಜಾಯಿಂಟ್ ಮೇಲೆ ಇಟ್ಕೊಳ್ಳಿ. ಈಗ ನಿಮ್ಮ ಬಲ್ಗೈ ಕಂಪ್ಲೀಟ್ ಆಗಿ ನಿಮ್ಮ ಶರೀರದ ಸೈಡಲ್ಲೇನೆ ರೆಸ್ಟ್ ಆಗಿರುತ್ತೆ. ಈಗ ನಿಧಾನವಾಗಿ ನಿಮ್ಮ ಭುಜಾನ ಮೇಲಕ್ಕೆತ್ತು ನಿಧಾನವಾಗಿ ಕೆಳಗಡೆ ಸರಿಸಿ, ಮೇಲಕ್ಕೆತ್ತಿ ಹೀಗೆ ನಿಧಾನವಾಗಿ ಸರಿಸಿ. ಈಗ ಮೇಲಕ್ಕೆ ಎತ್ತಿದಾಗ ನಾನು ನನ್ನ ಶರೀರನ ಬಗ್ಸೋದಿಕ್ ಹೋಗ್ಬಾರ್ದು. ನಾನ್ ಫೋಕಸ್ ಮಾಡ್ತಾ ಇರೋದು ನನ್ನ ಶೋಲ್ಡರ್, ನನ್ನ ಭುಜ ಮಾತ್ರ. ಸೊ ನನ್ನ ಭುಜ ಮಾತ್ರ ಹೀಗೆ ಎತ್ತೀನಿ, ನನ್ನ ಶೋಲ್ಡರ್ನ ಲಿಫ್ಟ್ ಮಾಡ್ತಾ ಇದ್ದೀನಿ, ಹಾಗೆ ಮತ್ತೆ ಕೆಳಗಡೆ ಸರಿಸ್ತಾ ಇದ್ದೀನಿ. ಇದನ್ನೇ ಕಂಟಿನ್ಯೂ ಮಾಡೋಣ. ವೆರಿ ಗುಡ್. ನಿಧಾನವಾಗಿ ಮಾಡಿ. 3, 4, 5, 6, very good. 7, 8, 9. ಬನ್ನಿ, ಲಾಸ್ಟ್ ಕೌಂಟ್ ಫಿನಿಶ್ ಮಾಡಿ, ಹಾಗೆ ರಿಲ್ಯಾಕ್ಸ್ ಮಾಡಿ. ಒಂದ್ ಕೈ ಆಗಿದೆ, ಇನ್ನೊಂದ್ ಕೈ ಕೂಡ ಮಾಡ್ಲೇಬೇಕು.
1, 2, 3, 4, 5, 6, good, 7, 8, 9. ನಿಮ್ಮ ಲಾಸ್ಟ್ ಕೌಂಟ್ ಫಿನಿಶ್ ಮಾಡಿ, ಸೆಂಟರ್ಗೆ ಬಂದು ರಿಲ್ಯಾಕ್ಸ್ ಮಾಡಿ. ಇದನ್ನು ಮತ್ತೆ ಇನ್ 2 ಬಾರಿ ರಿಪೀಟ್ ಮಾಡಿ. ಈಗ ನಮ್ಮ ಕೊನೆಯ ವರ್ಕೌಟ್. ಇದನ್ನ ನಾವು ನಮ್ಮ ಗೋಡೆ ಸಹಾಯ ಪಡೆದು ಈ ವರ್ಕೌಟ್ನ ಫಿನಿಶ್ ಮಾಡೋಣ, ಈ ಎಕ್ಸಸೈಸ್ನ ಫಿನಿಶ್ ಮಾಡೋಣ. ಮೊದಲು ನಮ್ಮ ಕೈಗಳನ್ನ ಹೀಗೆ ಸೈಡಲ್ಲಿ ಇಟ್ಕೊಳ್ಳೋಣ. ಈಗ ಓಪನ್ ಮಾಡೋಣ, ಕೈಗಳನ್ನ ಓಪನ್ ಮಾಡಿ. ಈಗ ಯಾವ ಕೈ ಓಪನ್ ಆಗಿದೆಯೋ ಅದನ್ನ ಗೋಡೆ ಮೇಲೆ ಕಂಪ್ಲೀಟ್ ಆಗಿ ಪ್ಲೇಸ್ ಮಾಡಿ. ಕಂಪ್ಲೀಟ್ ಆಗಿ ಪ್ಲೇಸ್ ಮಾಡಿ. ನೀವು ಕೂಡ ಗೋಡೆ ಮುಂದೆನೆ ನಿಂತಿರ್ತೀರಾ, ಎದೆ ಕೂಡ ಗೋಡೆ ಟಚ್ ಆಗಿರುತ್ತೆ, ನಿಮ್ಮ ಹಣೆ ಕೂಡ ಟಚ್ ಆಗಿರುತ್ತೆ, ಮೂಗು ಕೂಡ ಟಚ್ ಆಗಿರುತ್ತೆ. ಈಗ ನಿಧಾನವಾಗಿ ನಿಮ್ಮ ಶರೀರನ ಟರ್ನ್ ಮಾಡ್ತಾ ಬನ್ನಿ. ಟರ್ನ್ ಮಾಡಿದಾಗ ಈಗ ನಿಮ್ಮ ಎಡಗೈ ಗೋಡೆ ಮೇಲಿದ್ರೆ ಎದೆ, ಎಡ ಭಾಗದ ಎದೆ ಮಾತ್ರ ನೀವು ಗೋಡೆ ಮೇಲೆ ಇಡೋದಿಕ್ಕೆ ಅಂತ ಬಿಡ್ತೀರಾ. ಸೊ ಬಿಟ್ಟು ನಿಮ್ಮ ಶರೀರನ ಸೈಡ್ ಕಂಪ್ಲೀಟ್ ಆಗಿ ಟರ್ನ್ ಮಾಡಿ. ಇಷ್ಟು ಮಾಡ್ಲೇಬೇಕು ಅಂತಿಲ್ಲ, ಯಾರಿಗೆ ಫ್ಲೆಕ್ಸಿಬಿಲಿಟಿ ಇದೆಯೋ, ಎಲ್ವರೆಗೂ ಟರ್ನ್ ಮಾಡೋದಿಕ್ಕಾಗುತ್ತೋ, ತಿರುಗೋದಿಕ್ಕಾಗುತ್ತೋ ಅಲ್ವರೆಗೂ ಮಾತ್ರ ತಿರುಗಿ. ಸೊ ಫಸ್ಟ್ ಮೊದಲು ನಾನು ಗೋಡೆ ಮುಂದಕ್ಕೆ ನಿಂತ್ಕೊಂತೀನಿ, ಕೈನ ಕಂಪ್ಲೀಟ್ ಆಗಿ ಗೋಡೆ ಮೇಲೆ ಪ್ಲೇಸ್ ಮಾಡಿ ನಿಧಾನವಾಗಿ ನನ್ನ ಶರೀರನ ಟರ್ನ್ ಮಾಡೋ ಪ್ರಯತ್ನ ಮಾಡ್ತೀನಿ. ಸೊ ಇಲ್ವರೆಗೂ ಆಗುತ್ತೆ ಅಂದ್ರೆ ಇಲ್ವರೆಗೂ ಟರ್ನ್ ಮಾಡಿ, ಇಲ್ವರೆಗೂ ಆಗುತ್ತೆ ಅಂದ್ರೆ ಇಲ್ವರೆಗೂ ಟರ್ನ್ ಮಾಡಿ. ಇನ್ನೊಂದ್ ಕೈನ ನಿಧಾನವಾಗಿ ನಿಮ್ಮ ಶರೀರದ ಸೈಡ್ ಭಾಗದಲ್ಲಿ ಪ್ಲೇಸ್ ಮಾಡ್ಕೊಳ್ಳಿ. ನಾವಿಲ್ಲಿ ಮಾಡ್ತಾ ಇರೋದು ಕಂಪ್ಲೀಟ್ ಆಗಿ ನನ್ನ ಶೋಲ್ಡರ್ ಸ್ಟ್ರೆಚ್. ತುಂಬಾ ನೋವಿರೋರ್ಗೆ ತುಂಬಾ ನೋವಾಗುತ್ತೆ, ಸೊ ತುಂಬಾ ಸ್ಟ್ರೆಚ್ ಮಾಡಕ್ ಹೋಗ್ಬೇಡಿ, ಇಲ್ವರೆಗೂ ಆಗುತ್ತೆ ಅಷ್ಟನ್ ಮಾತ್ರ ನೀವು ಹೋಲ್ಡ್ ಮಾಡಿ. ಈಗ ನೆಕ್ಸ್ಟ್ 10 ಕೌಂಟ್ಸ್ ನಾವ್ ಈ ಪೋಸ್ಚರ್ನ ಹೋಲ್ಡ್ ಮಾಡ್ತೀವಿ. 2, 3, 4, 5, 6, 7, 8, 9 and 10. ನಿಧಾನವಾಗಿ ಮತ್ತೆ ಗೋಡೆ ಸಮಕ್ಕೆ ಮತ್ತೆ ಹೋಗಿ ನಿಂತ್ಕೊಳ್ಳಿ. ಈಗ ನಾನು ನನ್ನ ಬಲಗೈನ ಕಂಪ್ಲೀಟ್ ಆಗಿ ಗೋಡೆ ಮೇಲೆ ಪ್ಲೇಸ್ ಮಾಡಿ ಎಡಗೈನ ರೆಸ್ಟ್ ಮಾಡ್ತೀನಿ. ಅದೇ ರೀತಿ ಮತ್ತೆ ಟರ್ನ್ ಮಾಡ್ತೀನಿ, ಹೋಲ್ಡ್ ಮಾಡ್ತೀನಿ. ಈಗ ನನ್ನ ಬಲಗೈ ಕಂಪ್ಲೀಟ್ ಆಗಿ ಗೋಡೆ ಮೇಲೆ ಇದೆ, ಹಾಗೆ ಬಲ ಎದೆ ಕೂಡ ಗೋಡೆನ ಟಚ್ ಮಾಡ್ತಾ ಇದೆ. ಹೋಲ್ಡ್ ಮಾಡ್ತೀನಿ. 1, ಫೋಕಸ್ ಮಾಡಿ ನಿಮ್ಮ ಬ್ರೀದಿಂಗ್ ಮೇಲೆ. 2, 3, 4, 5, 6, 7, 8, 9 and 10. ನಿಧಾನವಾಗಿ ಮತ್ತೆ ನಾನು ತಿರುಗ್ತೀನಿ. ಕೈನ ರಿಲ್ಯಾಕ್ಸ್ ಮಾಡಿದ್ಮೇಲೇನೆ ಪೊಸಿಷನ್ ಚೇಂಜ್ ಮಾಡ್ತೀನಿ. ಸೊ ಸ್ವಲ್ಪ ಸ್ಟ್ರೆಸ್ ಬಿದ್ದಿರುತ್ತೆ. ಆ ಸ್ಟ್ರೆಸ್ ಮೊಬಿಲಿಟಿ ಇನ್ಕ್ರೀಸ್ ಮಾಡೋದಕ್ಕೆ, ಫ್ಲೆಕ್ಸಿಬಿಲಿಟಿ ಇನ್ಕ್ರೀಸ್ ಮಾಡೋದಕ್ಕೆ, ನಿಮ್ಮ ನೋವನ್ನ ಕಮ್ಮಿ ಮಾಡೋದಕ್ಕೆ ಅಂತ ಈ ನೋವು ಸ್ವಲ್ಪ ಬೀಳ್ತಾ ಇರೋದು ನಿಮ್ಮ ಶೋಲ್ಡರ್ಸ್ ಮೇಲೆ, ಭುಜದ ಮೇಲೆ ಹಾಗೂ ಕುತ್ತಿಗೆ ಮೇಲೆ. ಸೊ ಪರವಾಗಿಲ್ಲ, ಇದನ್ನ ನೀವು ದಿನನಿತ್ಯ ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮ್ಮ ಫ್ರೋಸನ್ ಶೋಲ್ಡರ್ಸ್ ಎಲ್ಲಿ ಬಿಗಿ ಹಿಡ್ದಿದೆಯೋ, ಕಠಿಣ ಅಂತ ತುಂಬಾ ಅನಿಸ್ತಿದ್ಯೋ, ಗ್ರಾಜುಯಲಿ ರಿಲೀಸ್ ಆಗಕ್ಕೆ ಖಂಡಿತ ಇದು ಹೆಲ್ಪ್ ಮಾಡುತ್ತೆ. ಆದ್ರೆ ಇದನ್ ಮಾಡ್ಬೇಕು ಅಂದ್ರೆ ನೀವು ನಿಮ್ಮ 10 ನಿಮಿಷದ ಸಮಯನ ನೀವು ನಿಮಗೆ ಅಂತ ಇನ್ವೆಸ್ಟ್ ಮಾಡ್ಲೇಬೇಕು. ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್, ಇದನ್ನ ನಿಮ್ಮ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನೋಡ್ತಾ ಇರೋರು ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಈ ತರ ವಿಡಿಯೋಸ್ ಜೊತೆಗೆ ನಿಮ್ಮ ಮುಂದೆ ಮುಂದೆ ಬರ್ತಿರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.